ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾ ರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ನಮ್ಮ ಗಟ್ ಹೆಲ್ತ್ ಚೆನ್ನಾಗಿರಬೇಕು. ನಮ್ಮ ಗಟ್ ಹೆಲ್ತ್ ಚೆನ್ನಾಗಿರಬೇಕು ಅಂತಂದರೆ ನಮ್ಮ ದೇಹದಲ್ಲಿ ಬ್ಯಾಕ್ಟೀರಿಯಾಗಳಿರಬೇಕು. ಇದೇನಿದು ಡಾಕ್ಟ್ರು ದೇಹದಲ್ಲಿ ಬ್ಯಾಕ್ಟೀರಿಯಾಗಳಿರಬೇಕು ಅಂತ ಹೇಳ್ತಾ ಇದ್ದಾರಲ್ಲ ಅಂತ ಹೇಳ್ತಿ ಯೋಚನೆ ಮಾಡ್ತಿದ್ದೀರಾ? ಹೌದು, ನಮ್ಮ ದೇಹಕ್ಕೆ ಉತ್ತಮವಾದ ಬ್ಯಾಕ್ಟೀರಿಯಾಗಳು, ಒಳ್ಳೆ ಬ್ಯಾಕ್ಟೀರಿಯಾಗಳು ಅತ್ಯವಶ್ಯಕವಾಗಿ ಬೇಕಾಗ್ತದೆ. ಇದನ್ನು ನಾವೇನು ಹೇಳ್ತೀವಿ ಅಂದರೆ ಪ್ರೋಬಯೋಟಿಕ್ಸ್ ಅಂತ ಹೇಳಿ ಕರಿತೀವಿ. ಆದ್ದರಿಂದ ಇವು ನಮ್ಮ ದೇಹದ ಆರೋಗ್ಯವನ್ನು ಕಾಪಾಡುವಲ್ಲಿ, ಕರುಳಿನ ಆರೋಗ್ಯವನ್ನು ಕಾಪಾಡಲ್ಲಿ ಹಾಗೂ ಸಣ್ಣ ಕರುಳು, ದೊಡ್ಡ ಕರುಳು, ಜೀರ್ಣಾಂಗದ ಸಮಸ್ಯೆಗಳು ನಿವಾರಣೆ ಮಾಡುವಲ್ಲಿ ತುಂಬಾ ಸಹಕಾರಿಯಾಗಿದೆ ವೀಕ್ಷಕರೇ. ಈ ಪ್ರೋಬಯೋಟಿಕ್ಸಲ್ಲಿ ಪ್ರಮುಖವಾಗಿ ಈ ಎರಡು ಥರದ್ದಿದೆ. ಅದು ಒಂದು ಲ್ಯಾಕ್ಟೋಬ್ಯಾಸಿಲಸ್, ಇನ್ನೊಂದು ಬೈಫಿಡೋಬ್ಯಾಕ್ಟೀರಿಯಂ ಅಂತ. ಇವು ಯಾವುದರಲ್ಲಿ ಹೆಚ್ಚಾಗಿ ಸಿಗ್ತವೆ ಅಂತಂದರೆ ನಮಗೆ ಮೊಟ್ಟ ಮೊದಲನೆಯದು ಮೊಸರು, ಎರಡನೆಯದು ಮಜ್ಜಿಗೆ, ಹಾಗೂ ಈ ಇಡ್ಲಿ, ದೋಸೆ, ಹುದುಗಾಕಿರೋ ಐಟಮ್ಗಳು, ಉದ್ದಿನ ಐಟಮ್ಗಳು, ಅಕ್ಕಿಯ ಐಟಮ್ಗಳಲ್ಲಿ ಇವು ಹೇರಳವಾಗಿ ನಮಗೆ ಸಿಗ್ತದೆ. ಇದು ನಮ್ಮ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಆದ್ದರಿಂದ ಈ ಯಾವ ರೀತಿ ಇದನ್ನು ಸೇವನೆ ಮಾಡಬೇಕು ಅನ್ನೋದನ್ನು ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಈ ಪ್ರೋಬಯೋಟಿಕ್ಸು ಅಂದರೆ ಜೀವಂತ ಬ್ಯಾಕ್ಟೀರಿಯಾಗಳು, ಈ ಒಂದು ಉತ್ತಮವಾದ ಬ್ಯಾಕ್ಟೀರಿಯಾಗಳು ನಮ್ಮ ಆರೋಗ್ಯವನ್ನು ಕಾಪಾಡುವಲ್ಲಿ ತುಂಬಾ ಸಹಕಾರಿಯಾಗಿದೆ. ಮೊದಲಿಗೆ ಮೊಸರು. ಈ ಮೊಸರನ್ನು ಆಯುರ್ವೇದದಲ್ಲಿ ದಧಿ ಅಂತ ಕರೀತಾರೆ. ಈ ಮೊಸರಿನ ಒಂದು ಪ್ರಾಮುಖ್ಯತೆಯನ್ನು ಆಚಾರ್ಯರು ಸವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ. ದೀಪನಂ ರೋಚನಂ ವೃಷ್ಯಂ ಸ್ನೇಹನಂ ಬಲವರ್ಧನಂ ಪಾಕೆ ಅಮ್ಲ ಮುಷ್ಣಂ ವಾತಗ್ನಂ ಮಂಗಲ್ಯಂ ಬ್ರಹ್ಮಣಂ ದಧಿ ಅಂತ ಹೇಳಿದ್ದಾರೆ. ಅಂದರೆ ಈ ಒಂದು ಶ್ಲೋಕದ ಅರ್ಥ, ದೀಪನಂ ಅಂತಂದರೆ ಡೈಜೆಷನ್ನ ಫೈರ್ ಅಂತಂದರೆ ಅಗ್ನಿ ದೀಪನ ಮಾಡ್ತದೆ, ಹೊಟ್ಟೆ ಹಸು ಮಾಡ್ತದೆ. ಹಾಗೂ ದೀಪನಂ ರೋಚನಂ ಅಂತಂದರೆ ಈ ಮೊಸರು ತಿನ್ನೋದ್ರಿಂದ ಊಟಕ್ಕೆ ಒಂದು ರುಚಿ ಹಿಡಿಸ್ತದೆ. ವೃಷ್ಯಂ ಅಂತಂತಂದರೆ ಲೈಂಗಿಕ ಶಕ್ತಿಯನ್ನು ಹೆಚ್ಚಿಸ್ತದೆ, ಸೆಕ್ಷುಯಲ್ ಪವರ್ನ ಜಾಸ್ತಿ ಮಾಡ್ತದೆ. ದೀಪನಂ ರೋಚನಂ ವೃಷ್ಯಂ ಸ್ನೇಹನಂ. ಸ್ನೇಹನಂ ಅಂತಂದರೆ ಇದು ಆಯಿಲಿ ಅಂಶ ಇರೋದ್ರಿಂದ ಆರೋಗ್ಯವನ್ನು, ಚರ್ಮದ ಆರೋಗ್ಯವನ್ನು ಕಾಪಾಡ್ತದೆ. ಸ್ನೇಹನಂ ಬಲವರ್ಧನಂ ಅಂತಂದರೆ ದೇಹಕ್ಕೆ ಒಂದು ಬಲ ಕೊಡ್ತದೆ, ಸ್ಟ್ರೆಂತ್ ಕೊಡ್ತದೆ. ಹಾಗೂ ಪಾಕೆ ಅಮ್ಲ ಮುಷ್ಣಂ ಅಂತಂದರೆ ಇದು ಅಮ್ಲ ಈ ಒಂದು ವಿಪಾಕ ಇರ್ತದೆ ಹಾಗೂ ಉಷ್ಣ ವೀರ್ಯ ಇರ್ತದೆ. ಪಾಕೆ ಅಮ್ಲ ಉಷ್ಣ ವಾತಗ್ನಂ ಅಂತಂದರೆ ವಾಯುವಿನ ವಿಕಾರಗಳು, ನೋವು ಬರ್ತಕ್ಕಂತಹ ಒಂದು ಸಂದರ್ಭಗಳಲ್ಲಿ, ಜಾಯಿಂಟ್ಸ್ ಪೇಯ್ನ್ಗಳಲ್ಲಿ ಇದು ಉತ್ತಮವಾಗಿ ಕೆಲಸ ಮಾಡ್ತದೆ. ವಾತಗ್ನ ವಾಯು ವಿಕಾರವನ್ನು ಶಮನ ಮಾಡ್ತದೆ. ವಾತಗ್ನಂ ಮಂಗಲ್ಯಂ ಅಂತಂದರೆ ಇದು ಮಂಗಲಕರವಾದದ್ದು. ಹಾಗೂ ಮಂಗಲ್ಯಂ ಬ್ರಹ್ಮಣಂ ದಧಿ, ಬ್ರಹ್ಮಣ ಅಂತಂದರೆ ದೇಹವನ್ನು ನರಿಶ್ ಮಾಡ್ತದೆ, ಪೋಷಣೆ ನೀಡ್ತದೆ, ಒಂದು ಪೋಷಕಾಂಶ ಬಿಟ್ಬಿಟ್ಟು ದೇಹದ ಆರೋಗ್ಯವನ್ನು ಹೆಚ್ಚಿಸಲು ಇದು ತುಂಬಾ ಸಹಕಾರಿಯಾಗಿದೆ. ಆದ್ದರಿಂದ ಪ್ರತಿಯೊಬ್ಬ ಜನರು ಪ್ರತಿನಿತ್ಯ ಮೊಸರನ್ನು ಸೇವನೆ ಮಾಡೋದು ತುಂಬಾ ಒಳ್ಳೆಯದು. ಎರಡನೆಯದು ಮಜ್ಜಿಗೆ. ಮಜ್ಜಿಗೆನ ಈ ತಕ್ರ ಅಂತ ಹೇಳ್ತಾರೆ. ತಕ್ರ ಅಂತಂದರೆ ಭೂಲೋಕದ ಅಮೃತ ಅಂತ ಹೇಳಿದ್ದಾರೆ ಆಚಾರ್ಯರು. ಚರಕಾಚಾರ್ಯರು, ಸುಶ್ರುತಾಚಾರ್ಯರು ಹಾಗೂ ಭಾವಪ್ರಕಾಶ, ಚಕ್ರದತ್ತ ಈ ಎಲ್ಲ ಒಂದು ಆಚಾರ್ಯರು ಈ ಒಂದು ಮಜ್ಜಿಗೆಯ ಒಂದು ಮಹತ್ವವನ್ನು ತುಂಬಾ ಚೆನ್ನಾಗಿ ಹೇಳಿದ್ದಾರೆ ವೀಕ್ಷಕರೇ. ಮಜ್ಜಿಗೆನ ನಾವು ಯಾವ ರೀತಿ ಪ್ರಿಪೇರ್ ಮಾಡಬೇಕಾಗಾದ್ರೆ ಅಂತಂದರೆ, ಭಾವಪ್ರಕಾಶದಲ್ಲಿ ಏನಂತ ಹೇಳಿದ್ದಾರೆ ಅಂದರೆ, ಮಜ್ಜಿಗೆ ಪ್ರಿಪೇರ್ ಮಾಡಬೇಕಾದ್ರೆ ಒಂದು ಕ್ರಮ ಇದೆ. 1:4 ಅಂತಂದರೆ ಒಂದು ಭಾಗ ಮೊಸರಿದ್ರೆ 4 ಭಾಗ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಕಿ ಅದನ್ನು ಮಜ್ಜಿಗೆ ಮಾಡಬೇಕಾಗ್ತದೆ. ಈ ಮಜ್ಜಿಗೆ ಮಾಡಬೇಕಾದ್ರೆ ನೀರು ಯಾವ ಥರ ಇರಬೇಕು? ನೀರು ಅಂದರೆ ತುಂಬಾ ತಣ್ಣೀರು ಇರಬಾರ್ದು. ಯಾವ ರೀತಿ ಅಂತಂದರೆ ಲೂಕ್ ವರ್ಮ್ ವಾಟರ್ ಶ್ರೇಷ್ಠ ಅಂತ ಹೇಳಿದ್ದಾರೆ. ಅಂತಂದರೆ ಸ್ವಲ್ಪ ಉಗುರು ಬೆಚ್ಚಗಿರ್ತಕ್ಕಂತಹ ನೀರನ್ನು ಹಾಕಿ ಮಿಶ್ರಣ ಮಾಡಿ ಮಜ್ಜಿಗೆನ ತಯಾರು ಮಾಡಬೇಕಾಗ್ತದೆ. ಹಾಗಾದರೆ ಈ ಮಜ್ಜಿಗೆನ ಯಾವಾಗ ಸೇವನೆ ಮಾಡಬೇಕು ಅಂತಂದರೆ, ಯಾವಾಗ ನೀವು ಪ್ರಿಪೇರ್ ಮಾಡಿರ್ತೀರೋ ಮಜ್ಜಿಗೆನ, ಆ ಮಜ್ಜಿಗೆ ಪ್ರಿಪೇರ್ ಮಾಡಿದ 2ರಿಂದ 3 ಗಂಟೆಯ ಒಳಗಡೆ ಈ ಮಜ್ಜಿಗೆಯನ್ನು ಸೇವನೆ ಮಾಡಬೇಕಾಗ್ತದೆ. ಆದ್ದರಿಂದ ಇದರಲ್ಲಿ ಒಂದು ಜೀರ್ಣಕ್ರಿಯೆ ಒಂದು ಸರಾಗವಾಗಿ ಆಗುವಂಥ ಶಕ್ತಿ ಇರ್ತದೆ. ಹಾಗೂ ಈ ಒಂದು ದೇಹದಲ್ಲಿರ್ತಕ್ಕಂಥ ವಿಷಪೂರಿತ ಅಂಶಗಳನ್ನ ನಿರ್ಮೂಲನೆ ಮಾಡುವಂಥ ಶಕ್ತಿ ಇರ್ತದೆ. ಹಾಗೂ ದೇಹವನ್ನು ತಂಪಾಗಿರಿಸ್ತದೆ. ಹಾಗೂ ಮಲಬದ್ಧತೆ ಈ ಒಂದು ಸಮಸ್ಯೆಗಳ ನಿವಾರಣೆ ಆಗ್ತದೆ. ಅಜೀರ್ಣ, ಗ್ಯಾಸ್ಟ್ರೈಟಿಸ್, ಈ ಒಂದು ಆಮ್ಲಪಿತ್ತ, ಈ ಒಂದು ಸಮಸ್ಯೆಗಳು, ಎದೆ ಉರಿ, ಹೊಟ್ಟೆ ಉರಿ, ಈ ಎಲ್ಲ ಒಂದು ಸಮಸ್ಯೆಗಳು ನಿವಾರಣೆಯಾಗಲು ಇದು ಸಹಕಾರಿಯಾಗಿದೆ. ಹಾಗೂ ಇನ್ನು ಹುದುಗಾಕಿರೋ ಐಟಮ್ಗಳು ನಿಮಗೆಲ್ಲ ತಿಳಿದೇ ಇದೆ. ನಾವು ಪ್ರತಿನಿತ್ಯ ಈ ತಿಂಡಿಗಳಲ್ಲಿ ಇಡ್ಲಿ ಇರ್ಬೋದು, ದೋಸೆ ಇರಬಹುದು, ಈ ಎಲ್ಲ ಒಂದು ಐಟಮ್ಗಳನ್ನ ಈ ಒಂದು ನಾವು ತಿನ್ನೋದ್ರಿಂದ ಇದರಲ್ಲಿ ಪ್ರೋಬಯೋಟಿಕ್ಸ್ ಇರ್ತದೆ. ಪ್ರೋಬಯೋಟಿಕ್ಸ್ ಅಂತಂದರೆ ಜೀವಂತ ಬ್ಯಾಕ್ಟೀರಿಯಾಗಳು, ಉತ್ತಮವಾದ ಬ್ಯಾಕ್ಟೀರಿಯಾಗಳು. ಇದರಲ್ಲೇನು ಲ್ಯಾಕ್ಟೋಬ್ಯಾಸಿಲಸ್ ಅಂತ ಏನು ಹೇಳಿದ್ದೀನಿ ಅದರಲ್ಲಿ, ಹಾಗೂ ಬೈಫಿಡೋ ಬ್ಯಾಕ್ಟೀರಿಯಮ್ ಅಂತ ಹೇಳಿದರೆ ಇದು ಇರೋದ್ರಿಂದ ಇದು ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಆದ್ದರಿಂದ ನಾನು ಇವಾಗ ಏನು ಹೇಳಿದ್ದೀನಿ, ಈ ಒಂದು ಆಹಾರಗಳನ್ನ ನೀವು ಸೇವನೆ ಮಾಡಿ ನಿಮ್ಮ ಕರುಳಿನ ಆರೋಗ್ಯ ಹಾಗೂ ಈ ಜೀರ್ಣಾಂಗದ ಸಮಸ್ಯೆಯನ್ನು ನಿವಾರಣೆ ಮಾಡಲು ಇದು ತುಂಬಾ ಸಹಕಾರಿಯಾಗಿದೆ. ಕರುಳಿನ ಆರೋಗ್ಯವನ್ನು ಕಾಪಾಡ್ತದೆ, ಜೀರ್ಣಾಂಗದ ಒಂದು ಶಕ್ತಿಯನ್ನು, ಜೀರ್ಣಕ್ಕೆ ಒಂದು ಉತ್ತಮವಾದ ಜೀರ್ಣಕ್ರಿಯೆ ಚೆನ್ನಾಗಿ ಆಗ್ತದೆ. ಜೀರ್ಣಕ್ರಿಯೆ ಚೆನ್ನಾಗಾಯಿತು ಅಂತಂದರೆ ಆರೋಗ್ಯ ಚೆನ್ನಾಗಿರ್ತದೆ. ಆದ್ದರಿಂದ ಇವತ್ತಿನ ಈ ಸಂಚಿಕೆಯಲ್ಲಿ ಪ್ರೋಬಯೋಟಿಕ್ಸ್ ಬಗ್ಗೆ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.